ಶಿಡ್ಲಘಟ್ಟ ನಗರದ ಕಾಸಿಂಪಾಳ್ಯದಲ್ಲಿ ಮೌಲಾನಾ ಅಬುಲ್ ಕಲಾಂ ಆಜಾದ್ ರಸ್ತೆಯ ರೈಲ್ವೆ ಸ್ಟೇಷನ್ ಬಳಿ ಇರುವ ನಶಾನಾ ಗೌಸೆ ಪಾಕ್ ಸ್ತಂಭದ ಬಳಿ ಆಲ್ ಹಬೀಬ್ ಚಾರಿಟಬಲ್ ಟ್ರಸ್ಟ್ ರಿಜಿಸ್ಟರ್ ಮತ್ತು ಟಿಪ್ಪು ಸುಲ್ತಾನ್ ಅವೇರ್ ಅಸೋಸಿಯೇಷನ್ ವತಿಯಿಂದ ಹಜರತ್ ಖ್ವಾಜಾ ಗರೀಬ್ ನವಾಜ್ ರಹಮತ್ ಅಲ್ಲಾ ಅವರ 812ನೇ ಉರೂಸ್ ಮತ್ತು ಗಂಧೋತ್ಸವ ಚಿಟ್ಟಿ ಶರೀಫ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಗುರುವಾರ ಸಂಜೆ 4 ಗಂಟೆಗೆ ಧ್ವಜಾರೋಹಣ ಮತ್ತು ಫಾತೇಹಾ ಖಾನಿ ವಿಶೇಷ ಪೂಜೆ ಹಾಗೂ ರಾತ್ರಿ 9 ಗಂಟೆಗೆ ಚೆನ್ನೈ ಮೂಲದ ಧರ್ಮಗುರುಗಳಾದ ಮೌಲಾನಾ ಎಹ್ತಿಶಾಮ್ ಉಲ್ ಹಕ್ ಹಬೀಬ್ ಶಾ ಅಮೀರಿ ಅವರ ಮುಖ್ಯ ಬೋಧನೆ ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಧರ್ಮದ ಸಾರ್ವಜನಿಕರು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ಟ್ರಸ್ಟಿನ ಮುಖ್ಯಸ್ಥರು ಮತ್ತು ಸದಸ್ಯರು ಕೋರಿದ್ದಾರೆ.
ನಾಗರಿಕ ಜನತೆಗೆ ಈ ದಿನ ಟಿಪ್ಪು ಸುಲ್ತಾನ್ ವೆಲ್ಫೇರ್ ಅಸೋಸಿಯೇಷನ್ ಅಲ್ ಹಬೀಬಿಯಾ ಟ್ರಸ್ಟ್ ವತಿಯಿಂದ ಹಜರತ್ ಖಾಜಾ ಗರೀಬುಲ್ ನವಾಜ್ ಅವರ ಜನ್ಮದಿವಸವನ್ನು ಈ ದಿನ ಮಾಡ್ತಾ ಇದ್ದೀವಿ. ಈ ವಿಶೇಷ ಪ್ರಾರ್ಥನೆ ಹಾಗೂ ಪೂಜೆ ಇರ್ತದೆ. 4 ಗಂಟೆಗೆ ಸರಿಯಾಗಿ ಪ್ರಾರ್ಥನೆ ಪೂಜೆ ಇರ್ತದೆ ಹಾಗೂ ಸಂಜೆ 6 ಗಂಟೆ ಮೇಲೆ ಅನ್ನ ತರ್ಪಣೆ ಇರ್ತದೆ. ಆನಂತರ 9 ಗಂಟೆ ಮೇಲೆ ಧರ್ಮಗುರುಗಳಾದ ಚೆನ್ನೈ ಗುರುಗಳಾದ ಅಲ್ ಹಬೀಬಿ ಅವರ ಪ್ರಾರ್ಥನೆ ಇರ್ತದೆ, ಬೋಧನಾ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತ ನಮ್ಮ ಟ್ರಸ್ಟ್ ವತಿಯಿಂದ, ಕಾಸಿಂಪಾಳ್ಯ ಟ್ರಸ್ಟ್ ವತಿಯಿಂದ ಕೋರಲಾಗಿದೆ ತಮ್ಮೆಲ್ಲರಿಗೂ.
बाशिंदों से और तमाम से गुजारिश की जाती है कि हज़रत ख्वाजा गरीबुल नवाज़ की 812वें उर्स के मौके पर हम लोग यहाँ अल हबीबी चैरिटेबल ट्रस्ट और टीपू सुल्तान वेलफेयर एसोसिएशन की जानिब से एक अजीम शान प्रोग्राम रखा गया है छठी शरीफ। इसमें ठीक 4 बजे यहाँ पर झंडे के पास झंडा चढ़ाया जाएगा और ख्वाजा की फातिहा होगी, देग की फातिहा होगी और उसके बाद तबरुक तकसीम किया जाएगा। इसी 6 बजे ठीक खाने का इंतज़ाम रहेगा, तमाम को ज़ियाफ़त का भी इंतज़ाम रहेगा और ठीक रात 9 बजे हमारे पीर मुर्शिद सरकार एहतेशामुल हक हबीबी शाह आमिरी का बयान होगा। इसमें तमाम लोगों से शिरकत की हम लोग दावत देते हैं। तमाम लोग शिरकत फरमा कर सवाब दारैन हासिल फरमाएँ, ऐन नवाजिश होगी। और औरतों के लिए भी ख़ास पर्दे का इंतज़ाम किया गया है, लिहाजा तमाम अपने घर के माँ बहनों को भी लेकर आए।